ಜನಿ.
ಕುಮಾರ್.
ಅಮ್ಮ.
ಕಂದ ಬಾಲ
ಅಮ್ಮ.
ಕರ್ಣ.
ಅಮ್ಮ.
ನಿನ ತಾಯಿ ನಾನೆನಯ್ಯ, ಈ ಜೀವ ನಿನದೇನಯ್ಯ.
ಅಮ್ಮ. ಅಮ್ಮ ಜನನಿ. ಅಮ್ಮ.
ಕಂದ ಬಾಲ ನಿನ ತಾಯಿ ನಾನೆನಯ್ಯ, ಈ ಜೀವ ನಿನದೇನಯ್ಯ, ನಿನ್ನ ನೋಡಲೆಂದೆ ಮಾತಾಡಲೆಂದೆ, ನಿನ್ನ ನೋಡಲೆಂದೆ ಮಾತಾಡಲೆಂದೆ ಪರಿತಪಿಸಿ ನಾ ಬಂದೆನೋ, ಪರಿತಪಿಸಿ ನಾ ಬಂದೆನೋ ಕಂದ ಬಾಲ.
ಅಮ್ಮ ಜನನಿ.
ಕುಮಾರ, ಮುನಿ ಮಂತ್ರದಿಂದ ಪಡೆದೆನು ನಿನ್ನ, ಮುನಿ ಮಂತ್ರದಿಂದ ಪಡೆದೆನು ನಿನ್ನ, ಲೋಕಪವಾದಕ್ಕೆ ನದಿಯೊಳಗೆ ಸದೆ.
ಲೋಕಪವಾದಕ್ಕೆ ನರೆಯೊಳಗೆ ಸೆರೆ ಕಣ್ಣೀರಿನ ಆರಾಧನೆ ಈ ಜೀವದ ಈ ವೇದನೆ.
ಜನನಿ.
ಕಣ್ಣೀರಿನ ಆರಾಧನೆ ಜೀವದ ಈ ವೇದನೆ ನಿನ್ನ ನೋಡಲೆಂದೇ ಮಾತಾಡಲೆಂದೇ ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾ ಬಂದೆನೋ, ಓ ಓ ಪರಿತಪಿಸಿ ನಾ ಬಂದೆನೋ. ಕಂದ ಬಾಲ ನಿನ ತಾಯಿ ನಾನೆನಯ್ಯ,
ಅಮ್ಮ.
ಈ ಜೀವ ನಿನದೇನಯ್ಯ. ಕರ್ಣ,
ಅಮ್ಮ.
ನೀನೇ ರೀತಿಯಾಗಿ ಮಾತನಾಡಬೇಡ ಕಂದ. ನಾನೀಗಾಗಲೇ ಸಾಕಷ್ಟು ನೊಂದು ಹೋಗಿದ್ದೇನೆ. ಪುನಃ ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಶೂಲದಂತೆ ಇರಿಯುವವು ಕಂದ.
ಅಮ್ಮ.
ಬಾಲ್ಯದಲ್ಲಿ ನಾನು ನಿನ್ನ ವಿಚಾರದಲ್ಲಿ ಅರಿಯದೆ ಮಾಡಿದ ಒಂದೇ ಒಂದು ತಪ್ಪಿನಿಂದಾಗಿ ನಾನದನ್ನು ಯಾರ ಬಳಿಯಲ್ಲೂ ಹೇಳಲಾಗದೆ ನನ್ನ ಹೊಟ್ಟೆಯಲ್ಲಿ ಮುಚ್ಚಿಟ್ಟುಕೊಂಡು ಅದೆಷ್ಟು ಸಂಕಟಪಟ್ಟೆನೆಂದು ಆ ಪರಮೇಶ್ವರನಿಗೆ ಮಾತ್ರವೇ ಗೊತ್ತು. ಕರ್ಣ,
ಅಮ್ಮ.
ನೀನು ಬದುಕಿರುವೆ ಎನ್ನುವ ಸಮಾಚಾರವೇ ನನಗೆ ತಿಳಿದಿರಲಿಲ್ಲ ಕಂದ.
ಅಮ್ಮ.
ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿಯಿತು. ಕರ್ಣ, ಬಾಲ್ಯದಿಂದಲೂ ನೀನದೆಷ್ಟು ಕಷ್ಟಪಟ್ಟೆ ಕಂದ,
ಅಮ್ಮ. ಅಮ್ಮ.
ಅದೆಷ್ಟು ಅವಮಾನ ಹೊಂದಿದೆ ಮಗನೇ.
ಅಮ್ಮ.
ಅದೆಲ್ಲದಕ್ಕೂ ಅದೆಲ್ಲದಕ್ಕೂ ನಾನೇ ಅಲ್ಲವೇ ಕಾರಣಳು. ದಯಮಾಡಿ ದಯಮಾಡಿ ಈ ಪಾಪಿಯನ್ನು ಕ್ಷಮಿಸಿ ಬಿಡು ಕುಮಾರ.